ಸಾಮರಸ್ಯವೇ ಶ್ರೀಮಂತಿಕೆಯ ಪ್ರತೀಕ ನೀಲಂ ಚಳಗೇರಿ. ಹಲವಾರು ಜನರು ದುಡ್ಡು ಹಾಗೂ ಆಸ್ತಿಗಳಿಗೆ ಶ್ರೀಮಂತಿಕೆ ಎಂದು ಭ್ರಮೆಯಲ್ಲೇ ಜೀವನ ಕಳೆಯುತ್ತಾರೆ. ಆದರೆ ಸಾಮರಸ್ಯ ಬದುಕು ಸಾಗಿಸುವುದೇ ಶ್ರೀಮಂತಿಕೆಯ ಪ್ರತೀಕ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೀಲಂ ಚಳಗೇರಿ ಹೇಳಿದರು. ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ಹಾಗೂ ಗೋಪುರ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ, ಗ್ರಾಮದಲ್ಲಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಾಮರಸ್ಯ ಜೀವನ ನಡೆಸುವುದು ಐಶ್ವರ್ಯದ ಶ್ರೀಮಂತಿಕೆಗಿಂತ ಮಿಗಿಲಾದದ್ದು. ಅಂತಹ ಶ್ರೀಮಂತಿಕೆಯನ್ನ ಮಂಗಳವಾರ ಗ್ರಾಮದಲ್ಲಿ ಕಾಣಬಹುದಾಗಿದೆ. ಇಂತಹ ಸೌಂದರ್ಯಯುತ ಗ್ರಾಮದಲ್ಲಿ ಸರ್ಕಾರಿ ಸೇವೆ ಸಲ್ಲಿಸುವ ಭಾಗ್ಯ ನಮಗಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಬೆಳಗ್ಗೆ ಪ್ರಾತಃ ಕಾಲದಿಂದ ಗ್ರಾಮದಲ್ಲಿ ವಿಶೇಷ ಕಾರ್ಯಕ್ರಮಗಳು ಆಯೋಜಿಸಿದ್ದು, ದೇವಸ್ಥಾನದಲ್ಲಿ ವಿಶೇಷ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ನೆರವೇರಿಸಲಾಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀ ದುರ್ಗಾದೇವಿಯ ಮೆರವಣಿಗೆ ಅದ್ದೂರಿಯಿಂದ ಜರುಗಿತು. ನಂತರ ನೂತನವಾಗಿ ನಿರ್ಮಿತಗೊಂಡ ಗೋಪುರವನ್ನ ಕಳಸಾರೋಹಣದೊಂದಿಗೆ ಲೋಕಾರ್ಪಣೆ ಮಾಡಲಾಯಿತು. ಮುಖಂಡರಾದ ವೀರಣ್ಣ ಹಳ್ಳಿಕೇರ್ ಮಾತನಾಡ್ತಾ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ದೇವಸ್ಥಾನ ಕೇವಲ ಗರ್ಭಗುಡಿಯನ್ನ ಮಾತ್ರ ಹೊಂದಿದ್ದು, ಅಂದಿನಿಂದಲೇ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಮಾಡಬೇಕು ಎಂಬ ಮಹಾರಾಷ್ಟ್ರವನ್ನು ಗ್ರಾಮಸ್ಥರು ಹೊಂದಿದ್ದು, ಅದಕ್ಕೆ ಕಾಲ ಈಗ ಪಕ್ವವಾಗಿದ್ದು, ಬಹುದಿನಗಳ ಗ್ರಾಮಸ್ಥರ ಕನಸು ನನಸಾಗಿ ನಮಗೆಲ್ಲರಿಗೂ ಖುಷಿ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ರಾಘವೇಂದ್ರ ಹಳ್ಳಿ ಮಾತನಾಡ್ತಾ, ದೇವಸ್ಥಾನದ ಕುರಿತಂತೆ ಕೈಗೊಂಡ ಕಾರ್ಯಗಳು ಹಾಗೂ ಖರ್ಚು ವೆಚ್ಚ ಸಂಪೂರ್ಣ ಮಾಹಿತಿಯೊಂದಿಗೆ ಪ್ರಾಥಮಿಕ ನುಡಿಗಳನ್ನಾಡಿದರು. ಮಂಗಳೂರು ಹರಳೇಲೆ ಹಿರೇಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಇಟಗಿಯ ಮರಳು ಸಿದ್ದೇಶ್ವರ ಸೇವಾಶ್ರಮದ ಶಿವಶರಣ ಗದಿಗೆಪ್ಪಜ್ಜನವರು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದರು.
ಆ ಗ್ರಾಮದಲ್ಲಿ ಎಲ್ಲ ಸಮಾಜದವರು ಎಷ್ಟು ಸಾಮರಸ್ಯದಿಂದ ಬದುಕ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೋಡಿ ಆ ಗ್ರಾಮದ ಶ್ರೀಮಂತಿಕೆಯನ್ನ ನಾವಿಲ್ಲಿ ನೆನಿಬೇಕಾಗತ್ತೆ. ಅಂಥ ಒಂದು ವಿಚಾರದಲ್ಲಿ ನಾವು ಮಂಗಳೂರನ್ನ ನಿಜವಾಗ್ಲೂ ಕೂಡ ಹೆಮ್ಮೆಯಿಂದ ಕೊಂಡಾಡಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಯಾವುದೇ ಸಮಾಜ ಇರಲಿ, ಯಾವುದೇ ಒಂದು ಜಾತಿ ಭೇದ ಭಾವ ಏನೂ ಕೂಡ ಇಲ್ಲದೆ ಎಲ್ಲ ಸಮಾಜದವರು ಸೇರಿ ಗುರು ಹಿರಿಯರೆಲ್ಲ ಒಗ್ಗಟ್ಟಾಗಿ ಗ್ರಾಮದ ಜಾತ್ರೆಯನ್ನ ಇಲ್ಲಿ ಒಂದು ನಡೆಸ್ತಾ ಇರುವಂಥದ್ದು, ಗುಡಿಗೆ ಗೋಪುರವನ್ನ, ಹೊಸ ಗೋಪುರವನ್ನ ನಿರ್ಮಾಣ ಮಾಡಿರುವಂಥದ್ದು, ಕಳಸಾರೋಹಣವನ್ನ ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಗ್ರಾಮ ಪಂಚಾಯತಿಗೆ ಒಂದು ಖುಷಿಯ ವಿಚಾರ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಂಥ ಒಂದು ಶುಭ ಸಂದರ್ಭದಲ್ಲಿ ತಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ತಮ್ಮ ಕಾರ್ಯಗಳನ್ನೆಲ್ಲ ನೆರವೇರಿಸಿ ಗ್ರಾಮದಲ್ಲಿ ಒಂದು ಜಾತ್ರೆಯನ್ನ ಸಾಮರಸ್ಯದ ಸಂಕೇತವಾಗಿ ಆಚರಿಸ್ತಾ ಇರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ.